ವಿಷಯ ಏನು ಕೇಳಿ ನಾನು ನಿನ್ಗೆ ಆ ವಿಷಯನೂ ಮಾತಾಡ ಬರಲ್ಲ.
ಹ್ಮ್ ಏನ್ ಕೇಳಿರಿ? ಯಾವಾಗ ಕೇಳಿರಿ ಅದು ಹೇಳಿ ತಮ್ಮ ತಮ್ಮ ಶಾಸ್ತ್ರ ಏನ್ ಕೇಳಿರಿ?
ಏನು ಕೇಳಿನ ವಿಷಯ? ದೈಗೊಂಡ ಗೌಡಗ ಶ್ರೀಮಂತಿಕಿ ಬಡತನ ಬರುಕಿನ ಪೂರ್ವದಲ್ಲಿ ಶ್ರೀಮಂತಿಕಿ ಇತ್ತಂತ ಹೇಳಿರಿ, ಹೌದಾ?
ಹಾ ಹ್ಮ್ ಇತ್ತು. ಹ್ಮ್
ಯಾರು ಕೊಟ್ರು ಮೊದಲ?
ಮೊದಲ ಯಾರು ನಾವು ಕಾಯ ಮೊದಲಿನ ಶ್ರೀಮಂತ ಅಂತ ಹೇಳಿನಲ್ಲ.
ಯಾರು ಕೊಟ್ರು? ಆ
ಹಾ ಮೊದಲು ಒಬ್ಬ ಕೊಟ್ಟಾನೇನ?
ಹೌದು,
ಕೊಡ್ಲಾರ್ದೆ ಹೆಂಗ್ ಶ್ರೀಮಂತ ಆದ?
ಕೊಡ್ಲಾರ ಹೆಂಗ್ ಶ್ರೀಮಂತ ಆದ್ ನೋಡಿ ಸರ?
ಹೌದ್ರಿ, ಅವನು ಅವನು ಹುಟ್ಟಾರಪ್ಪ, ಅವ್ನು ಶ್ರೀಮಂತ ರೇಸ್ ಮಂದಿ ಇಲ್ಲ.
ಯಾಕೆ ಹುಟ್ಟಾರಪ್ಪ ಅದಾನ?
ಹಾ
ಅವ್ನ್ ಗುರು ಅದಾನಿಲ್ಲ, ಅವ್ನ ದೇವ್ರ ಅದಾನಿಲ್ಲ ಅವನಿಗೆ.
ಯಾರಿಗೆ?
ನೋಡ್ರಿ, ಒಂದ್ ಒಂದ್ ಹುಟ್ಟಿನ ಅವ್ನ ದೇವ್ರ ಅದಾನಿಲ್ಲ ನಿನ್ನ ಪ್ರಕಾರ.
ಹೌದ್ರಿ, ಅವನ ಮನಿ ದೇವ್ರ, ಅವನ ಮನಿ ದೇವ್ರ ಕೇಳ್ತೇನೆ ಈಗ ಹೆಂಗ ಸಿರ್ತಾನ ಕೇಳ್ತೇನೆ
ಯಾರು? ಏ ಕತೆ ಆಗ್ಬೇಡ, ಹಿಂಗೆ ಕೇಳ್ತೀನಿ ನೀನು. ಮೈ ಒಂದ್ ನಿನಗೆ ಹೇಳಕ್ ಬರಂಗಿಲ್ಲ ಮೊದಲೇ.
ಮನಿ ದೇವ್ರ ಹೇಳಕ್ ಬರ್ದಲಾಗ ಹೇಳ್ತಾನೆ ಕೇಳು.
ನಿನಗ ಬಾಬಾ ಎಪ್ಪತ್ತೆರಡರಾಗದು ಬಾಬಾ, ಇದು ಇಪ್ಪತ್ತೈದು ಅದ,
ಬರ್
ಹ್ಞೂ
ಹಿಂಗ ಅಂಗಳ ತುಂಬ ಇಂಗಳ ಊಟ ಹೊಡೆದಂತೇಳಿ
ಇದು ಇಪ್ಪತ್ತೈದು ಅದ ಬಾಬಾ. ಹ್ಞೂ ಬಾಬಾ, ಎಲ್ಲಿದ್ದಿ ನೀನು? ಅಂಗಳ ತುಂಬ ಎಂಗಳು ಮುಡಿ ಜಡಿಸಾನ, ಏಳು ಬಂಡಾಲ ತಂದು ನಿಟ್ಟು ಹೊಟ್ಟಾನ, ಬಂಗಾರದ ಚಾಡಿಗೋರ ಮಂಡಿ ತರ್ಸಾನ, ಭಂಡಾರ ಕೊಟ್ಟು ಮಾಳಿಂಗರ ಕಳ್ಸ. ಮಾಳಿಂಗರಾಯ ಮೂರ್ ದಿನ ಅವಧಿ ತಗೊಂಡಾನ ಅಂತ ಕೇಳಿನಿ. ಯಾಕೆ ತಗೊಂಡ ಅಂತ ಕೇಳಿನಿ.
ಹಾ,
ಎಲ್ಲಿ ಎಲ್ಲಿ ಮೂರು ದಿನ ಅವಧಿ ಇತ್ತು ಅಂದ?
ಅಲ್ಲ, ದೇಗೋಡ ಹಬ್ಬಕ್ಕೆ ಬರ್ಬೇಕಾದ್ರ ಮೂರ್ ದಿನ ಅವಧಿ ಕೊಡು ಅಂದಾನ ಮಾಳಿಂಗರಾಯ.
ಮೂರ್ ದಿನ ಉದಿಬೇಕಂದನ. ಯಾಕೆ ಕೊಡು ಅಂತ ಕೇಳಿದ.
ಯಾಕೆ ಕೊಡು ಅಂದಾನ ಅದನ್ನ ಕೇಳತ್ತೀನಿ ನಿನಗ. ಬರ ಕತ್ತಿ ಯಾವ್ದು ಅಪ್ಪ ಒಂದೇ ಭಕ್ತಿಲಿ ಒಂದ್ ಯಾವ ಭಕ್ತಿಲಿ?
ಮೂರು ದಿನ ಅವಧಿ ಕೊಡು ಅಂದ, ಅದನ್ನು ಹೇಳ್ತೀನಲ್ಲ.
ಏ ಮೈಕ್ ಕೊಡು ಮೈಕ.
ನಿಮ್ಮ ಅಪ್ಪ ಯಾರು? ನಿಮ್ಮ ಆಯ ನಾವು ಅಪ್ಪ ಯಾರು?
ಹಂಗ ಹೇಳ್ದೆ ನೀ ನಮ್ಮಪ್ಪ ಕರೆಸಿದ್ದ ಅಂತ ನಾ ಹೇಳ್ತೀನಿ, ಇದಕ್ಕೆ ಎಲ್ಲಿ ಜಗತ್ತೇನೆ ನೋಡ್ಲಿ ಇಟ್ಟು.
ಹೌದು ಅಣ್ಣ, ಹೌದು ಹೌದು
ನಮ್ಮಪ್ಪ ಕರೆಸಿದ್ದಪ್ಪ ಯಪ್ಪ ಅಂತ ನಾ ನಮಸ್ಕಾರ ಮಾಡ್ತೀನಿ. ನಮ್ಮಪ್ಪ ತಂದೆ ಕರೆಸಿದ್ದ, ನಾ ನಿನ್ನ ಮಗಪ್ಪ, ನಾನು ನೀ ಕ್ಷಮಿಸದ್ ಹೇಳವನ.
ಹೌದು ಹೌದು ಹೌದು. ಹಾ, ಏನ್ ಮ ಏನ್ ಮಂದ್ ಗುರು ಅಂತ ಮಾಸ್ತರ್ ಕಾಯಿ ಸಿಕ್ಕಿನಪ್ಪ ನನಗಪ್ಪ.
ಸರ ನೀವು ಸುಮ್ಕೊಂಡ್ರಿ, ನೀವು ಸುಮ್ಕೊಂಡ್ರಿ.
ಅಲ್ಲ, ಏನಪ್ಪ ಸಿಕ್ಕಿನ ಪಾರ್ ಮಾಡಪ್ಪ ಅಂತ ಬೇಡ್ಕೊಳ್ಳೋದು.
ಕೇಳ್ರಿ, ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ. ಕರ್ಸಿದ್ದಾಗ ಅಪ್ಪ ಅಂತೀನಿ ನಂದವ, ಹೌದಲ್ರಿ? ಕಲ್ಲಪ್ಪ ಮತ್ತೆ ನಿಮ್ಮ ಅಪ್ಪ ಅಲ್ಲಲ್ಲ,
ಹಾ
ಅಲ್ರಿ,
ಅಲ್ಲಲ್ಲ.
ಹೌದು,
ಕರ್ಸಿದ್ದ ಅಪ್ಪ ಅಂತೀನಲ್ಲಾಗತ್ತಿ ನೀನು. ಕಲ್ಲಪ್ಪ ಮತ್ತೆ ನಿಮ್ಮ ಅಪ್ಪ ಹೌದೋ ಅಲ್ಲೋ?
ನಾನು ಗುರುವಿನ ನಾನು ಗುರುವಿನ ಸನ್ನಿಧಿಯಾಗ ಮಾತಾಡತ್ತೀನಿ.
ಕಲ್ಲಪ್ಪ ಮತ್ತೆ ನಿಮ್ಮ ಅಪ್ಪ ಹೌದೋ ಅಲ್ಲೋ?
ನಾನು ಗುರುವಿನ ಸನ್ನಿಧಿಯಾಗ ಮಾತಾಡತ್ತೀನಿ. ನಾನು ಸ್ವ
ಗುರುವಿನ ಸನ್ನಿಧಾಗ ಅವನು ಸಹ ಹೊಡೆದೆ ನೀ ಹೆಂಗಾರ? ಗುರುವಿನ ಸನ್ನಿಧಾಗ ಅವನು ಸಹ ಹೊಡೆದೆ.
ನಾ ಏನ್ ಹೇಳತ್ತೀನಿ, ನಾ ಗುರುವಿನ ಹಿಡ್ಕೊಂಡು ಮಾತಾಡತ್ತೀನಿ.
ಹಾ, ನೀನು ಗುರು, ನನ್ನ ಮಾತು ಕೇಳ್ರಿ.
ನೀನು ತಾಯಿ ತಂದೆ ನೀ ವಿಷಯ ಏನಿಟ್ಟಿ ನನಗ?
ನೀನು ಬರೇ ಪೂಜಾರಿ.
ನೀ ವಿಷಯ ನನಗೆ ಏನಿಟ್ಟಿ?
ನೀ ಏನ್ ನಾ ವಿಷಯ ಇಟ್ಟಿದ್ನಿಲ್ಲ, ಔಷಧ ಹುಟ್ಟಿದಂದ್ರೆ ಯಾಕೆ ಬಿಡ್ತ ಬಿಡ್ತಾರ ನಿನ್ನ?
ನೀ ನೀ ವಿಷಯ ಹೌದು, ಅವನ ಮಕ್ಕಳನ್ನವ್ರೆ ನಾವು.
ಕರ್ಸಿದ್ರ ಔಷಧ ಹುಟ್ಟಿದೆ ನೀನು. ಆ ಯಾರು ಜಗತ್ತೇ ಹೆಣ್ಮಕ್ಳು? ನೀವು ಒಬ್ಬನೇ ಅಲ್ಲ, ಜಗತ್ತೇ ಹೆಣ್ಮಕ್ಳು ಅದಾರ.
ಅವನ ಅನ್ನ ಉಣ್ತೀವಂದ್ರೆ ಅವನ ಮಕ್ಕಳನ್ನವ್ರೆ.
ಮಕ್ಕಳನ್ರಿ ನಡೀತದ.
ಚಪ್ಪನಾಡ್ ದೇಶಕ್ಕೆಲ್ಲ ಅವನ ಅವನ ಮಕ್ಕಳೇ ನಾವೆಲ್ಲರೂ.
ನೋಡ್ರಿ, ನಾ ಏಟೇರ
ಹೌದು
ಸರ್ವ ಜಾತಿಯವರು ಅವನ ಮಕ್ಕಳೇ ನಾವು. ನೀವು ಒಬ್ಬನೇ ಅಲ್ಲ, ಎಲ್ಲರೂ ಪೂಜೆ ಮಾಡ್ದ ಬತ್ತು, ಪೂಜೆ ಮಾಡದ ಬತ್ತು, ಬೇಡ್ಕೊಳ್ಳೋ ಬತ್ತು, ಬೇಡ್ಕೊಳ್ಳೋದ ಬತ್ತು, ಎಲ್ಲರೂ ಅವನ ಮಕ್ಕಳೇ ನಾವು.
ಹೌದು,
ಅವ್ ನೀವು ನಡ್ಕೊಂಡ್ ಪಡ್ಕೊಂಡಿರ್ಬೇಕು,
ನೀ ಅದನ್ನ ಕತೆ ಆಗ್ಬೇಡ ನೀನು. ನಿಮ್ಮ ಅಪ್ಪ ಕಲ್ಲಪ್ಪ ಮತ್ತೆ ಹೌದಲ್ಲ?
ನೀ ನಡ್ಕೊಂಡ್ ಪಡ್ಕೊಂಡಿರ್ಬೇಕು.
ನೀ ನನ್ ನನ್ ಒಂದೇ ಉತ್ತರ ಕೊಡಿ ಸದ್ದ. ಕಲ್ಲಪ್ಪ ಮತ್ತೆ ನಿಮ್ಮ ಅಪ್ಪ ಹೌದೋ ಅಲ್ಲೋ?
ಯಾರು?
ಕಲ್ಲಪ್ಪ ಮತ್ತೆ
ಕಲ್ಲಪ್ಪ ಮುತ್ತು.
ನೀ ಏನ್ ನನ್ನ ಪ್ರಶ್ನೆ ಕೇಳಿದಿ?
ಯಾರು?
ನೀನು ನೀ ಕಲ್ಲಪ್ಪ ಮುದ್ದೆ ಅಂತ ಕೇಳಿ, ದೈಗೊಂಡ ಗೌಡ ಅಂತ ಕೇಳಿ?
ನೀ ಔಷಧ ಹುಟ್ಟಿ ನಮ್ಮ ಅಪ್ಪ ಕರೆ ಕರೆ ಅಪ್ಪ ಕರ್ಸಿದ್ದಲ್ಲ ಗತಿ, ಅದಕ್ಕೆ ನಿನ್ನ ಕೇಳತ್ತೀನ.
ನೀ ದೈಗೊಂಡ ಗೌಡ ಅಂತ ಕೇಳಿ, ಏನ್ ಕಲ್ಲಪ್ಪ ಮುದ್ದೆ ಅಂತ ಕೇಳಿ?
ನೀ ಅಪ್ಪ ಕರ್ಸಿದ್ದಲ್ಲ ಗತಿ, ಅದಕ್ಕೆ ಕೇಳತ್ತೀನಿ. ಅಪ್ಪ ಕರ್ಸಿದ್ದಲ್ಲ ಅಂತ ಅಪ್ಪ ಕರ್ಸಿದ್ದಾನಂತೆ ನೀನು ನಿನ್ನಲ್ಲಿ ಉತ್ತರ ಏನೂ ಇಲ್ಲ, ನೀ ಸುಮ್ಮ ಮಾಡು ಪದಾರಿ.
ಹಂಗ ಸರ, ನೀವು ಏನ್ ಪ್ರಶ್ನೆ ಮಾಡ್ರಿ ಅಟ್ಟೆ ಉತ್ತರ ಕೇಳು.
ನೀವು ಇಂಥ ತೊಂದ್ರೆ ಮತ್ತೆ ನಮ್ಮದು ಹೋಗ್ತದ ಮಾರ.
ನನಗೆ ಗೊತ್ತದ ನೀನೇನು
ಎಲ್ಲಿ ತಂದಿ ನೀನು? ಅಪ್ಪನೇ ಏನು ಅಪ್ಪ ಯಾರಪ್ಪ? ಕಳಪದ ಹೌದಲ್ಲ ಇವಂಗ?
ಓ ಸರ, ನನಗೆ ಗೊತ್ತದ ಹೋರಿ.
ನಮ್ಮ ಅಪ್ಪ ರಾಯಗೊಂಡಪ್ಪ,
ಯಾರು ಅದು? ನಿಮ್ಮ ಅಪ್ಪ ರಾಯಗೊಂಡಪ್ಪ ಅಂದ್ರೆ ನಿಮ್ಮ ಮನ್ಯಾಗ ಅದು.
ನಮ್ಮ ಅಪ್ಪ ರಾಯಗೊಂಡಪ್ಪ.
ಈ ಒಡ್ಡಿ ವಾಲಕದಾಗ ಅವ ನಮ್ಮ ಅಪ್ಪ.
ನಾ ಪಡ್ಕೊಂಡಿನಿ, ನಾ ಗುರುವಿನಲ್ಲಿ ಭಕ್ತಿ ಮಾಡ್ಕೋತೀನಿ.
ನಾ ಹೇಳ್ತೀನಿ ಕೇಳಿ ಸರ, ನಾ ನಂದು ಇದು ಫೈನಲ್, ಇದು ನನ್ನ
ಲಗಮಾಯಿ ಕೆಂಚರ ಮತ್ತೆ ಇವರೆಲ್ಲ ಭಕ್ತಿ ಮಾಡಿ ನಾ ದುಡ್ಕೊಳತ್ತೀನಿ. ಇವರೆಲ್ಲ ದೇವರುಗಳು, ನಮ್ಮ
ಹೌದು.
ಫೈನಲ್ ಅದ.
ದೇವರುಗಳು.
ನನ್ನ ಸ್ವಂತ ವಿಷಯದಾಗ ನನ್ನ ಮನ್ಯಾಗ ನಮ್ಮ ಅಪ್ಪ ನಮ್ಮವ್ವ ಗುರುವಿನ ಚಾಕ್ರಿ ಮಾಡ ಬಂದೀವಿ ಅಂದಾಗ ಇದು ನನ್ನ
ಓ ಕಟ್ ಆದ್ರೆ ಅಂಶ ಹುಟ್ಟಿ ತೋರ್ಸು, ಅಂಶ ತೋರ್ಸು ಹಂಗಾರ.
ಹ್ಮ್, ಔಸಾವಳಿ ಅಂದ್ರಲ್ಲ,
ಮತ್ತಿದು
ಕರಿಸಿದ್ದನ ಔಸಾವಳಿ.
ನಾ ಕರೆಸಿದ ಅಂಶ ಹುಟ್ಟಿ ಅಂತೇಳಿ ನೀ
ಹ್ಮ್,
ಕರ್ದವ್ರ ಪೂ ಕರ್ ಕರ್ದವ್ರ ಪೂಜಾರಿಗಳು ಅಂದ್ರೆ ಅಂಶವಳೆ ಅಲ್ಲ ಅನ್ನೋದು
ಯಾವ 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 ದಿವಸ ಹುಟ್ಟಿ? ನಿಮ್ಮ ಅಪ್ಪ ಯಾರು, ನಿಮ್ಮ ಮುತ್ತೆ ಯಾರಲ್ಲಿ ತೋರ್ಸು. ಯಾರು ಪೂಜಾ ಪೂಜಾ ಅಂಶ ಹಾಲು ಹುಡ್ತಾರಲ್ಲ.
ಕರಿದವ್ರಿಗೆ ಎಷ್ಟ್ ಮಂದಿ ಅಣ್ತಂಬ್ರಿದ್ರು?
ಈಗ ನಮ್ಮ ಊರಲ್ಲಿ ಲಗಮಾಯಿ ಪೂಜಾರಿ ಹೋದಾರ, ಕೆಂಚ ಮತ್ತೆ ಅವ್ರ ಅಂಶ ಹುಡಿದ್ರ ಅನ್ನೋರು.
ಪೂಜಾರಿ ಬರೇ.
ಇಲ್ಲ, ಕರಿದವ್ರಿಗೆ ಎಷ್ಟ್ ಮಂದಿ ಅಣ್ತಂಬ್ರಿದ್ರು? ಅವ್ರ ಬಟ್ಟಿ ನೀವು ಯಾವ ಬಟ್ಟಿ ಹುಟ್ರಿ?
ಏ ನಾಗಪ್ಪ ಹಂಗಲ್ಲ, ಪೂಜೆ ಮಾಡೋರು ಅಂಶ ಹುಡ್ದಂಗ ಏನದು?
ಅವ ಏನ್ ಕೇಳ ಹೇಳತ್ ಹೇಳ್ರಿ. ಅವ ಏನ್ ಕೇಳ್ಯಾನ ಅಟ್ ಕೇಳತ್ ಹೇಳ್ರಿ ಅವ್ನು.
ಪೂಜೆ ಮಾಡೋರು ಅಂಶ ಹುಡ್ದಾರ? ಪೂಜೆ ಮಾಡಿದ್ರ ಅಂಶ ಹುಡಿದ್ರಪ್ಪ.
ಯಾರು ಪೂಜೆ ಮಾಡೋರ್ ಅಂಶ ಒಳಗ ಅಲ್ಲ, ಹಂಗ ನಾ ಹೇಳಿಲ್ಲ.
ಏನಿದು ಹ್ಯಾಂಗ ಮಾಡೋದು? ಹಾ, ಮತ್ತೆ ನೀ ನೀ ಪೂಜೆ ಮಾಡೋ ಅಂಶ ಹುಡ್ತೇನೆ ಏನದು?
ನಾ ಏನ್ ಕೇಳತ್ತೀನಿ ನಿನಗ, ನೀ ಏನ್ ನನಗ ಉತ್ತರ ಕೇಳಿದಿ?
ಸರ್ ನನ್ನ ಮಾತು ಕೇಳ್ರಿ. ಬಲವಂತ ಪೂಜಾರಿ, ನನ್ನ ಮಾತು ನೀವು ಹಿರಿಯ ಮನುಷ್ಯರಿದ್ರಿ, ನಿಮಗ ಮರ್ಯಾದೆ ಕೊಡಕತ್ತೀನಿ ನೋಡು. ದಯವಿಟ್ಟು ಇಲ್ಲಿ ವಾದಿಲ್ಲ, ನಾ ಇಬ್ರು ಒಂದೇ ಮನೆಯವ್ರ ಅಂತ ಅಂಬ್ರು.
ಈಗೇನು ವಿಷಯ ಬೇಕೋ ಏನು ಬೇಡ ಅಷ್ಟೇ.
ಒಂದೇ ಒಂದೇ ನಾ ನಾ ಅಂಶ ಹೇಳ್ಬೇಕು ನನಗೆ,
ಔಸಾವಳಿ ಬೇಕು ನಮಗ, ಔಸಾವಳಿ.
ನೀ ನಾ- ನೀ ನೀ ಪ್ರಶ್ನೆ ಏನ್ ಮಾಡಿ ನನಗ?
ನಿಂದ ಅಂಶ ಹೇಳ್ಬೇಕು. ಈಗ ನೀವು ನಾ ಮಾಡಿದ್ನಲ್ಲವೇ, ನೀ ಮಾತಾಡ್ದಲ್ಲ, ಅದಕ್ಕೆ ಬಂದಿನ ನಾ.
ಹಾ, ನೀ ಪ್ರಶ್ನೆ ನನಗೆ ಏನ್ ಮಾಡಿ?
ಕರೆಸಿದ್ದನ ಅಂಶ ಹುಟ್ಟಿ ನನ್ನ ಬಂದಿನಿ.
ನನಗ ಪ್ರಶ್ನೆ ನೀ ಏನ್ ಮಾಡಿ?
ಕರೆಸಿದ್ದನ ಅಂಶ ಮೊದಲು ಹೇಳ್ರಿ, ಹಿಂದಾಡೆ
ಹ್ಮ್,
ಯಾರು ಯಾರು
ಪ್ರಶ್ನೆ ಹೇಳ್ರಿ.
ಅದು ಪ್ರಶ್ನೆ ಹೇಳೋದೇ ಬೇಕಿಲ್ಲ, ಔಸಾವಳಿ ಹೇಳ್ರಿ ಮೊದಲ.
ಇದು ಅಂಶ ಹೇಳ್ಬೇಡಿ ಸಾಕು ನನಗೆ.
ಹ್ಮ್,
ನೀ ಈಗ ಕೇಳಬಾರದು,
ಹ್ಞೂ, ಯಾವ ಮುಂಜಾನೆ ಕೇಳ್ರೆ?
ನೀನು ನಡುವು ಬಂದು ಪಾಳ್ಯದಾಗ ಕೇಳಬೇಡ ಅಂಶವಳಿ.
ಯಾಕೆ ಯಾ ಮತ್ತೆ ಯಾಕೆ ಮಾತಾಡಿದ್ರಿ?
ನಾ ಹೇಳೇ ಮಂಗಳಾರತಿ ಮಾಡಿಸ್ಲಕ್ ಹಚ್ತೀನಿ ಅವ್ರಿಗೆ.
ನೀ ನೀ ಯಾಕೆ ಮಾತಾಡಿದ್ರಿ?
ಹೇಳ್ರಿ ಮೊದಲು ಹೇಳ್ರಿ ನೀವು.
ಯಾಕೆ
ಹ್ಮ್, ಔಸಾವಳಿ
ನಾ ಹೇಳತ್ತೀನಲ್ಲ, ಉತ್ತರ ಹೇಳೇ ಬಿಟ್ನಲ್ರಿ.
ಅವ್ರ ಹೊಸ ಬಿಡ್ರೆ ಏನ್ ಹೇಳಿದ್ರಿ?
ಏನ್ ಹೇಳಿರಿ?
ಏನ್ ಹೇಳಿದ್ ಗೊತ್ತ ನಿನಗ?
ಅನ್ನ ಉಂತ್ಯಾಕ ಅಂಶ ಏನಾಗ್ಯದ?
ಏನು
ಹಾ,
ಅವನ ಅನ್ನ ಉಂತ್ಯಾತ ಅಂಶ ಇದೆ.
ಯಾ ಹ್ಯಾಂಗ ಅಣ್ಣ?
ಹ್ಯಾಂಗ ಬಾಬಾ?
ಏ ಸಣ್ಣ ಸುಮ್ ಕುಂದ್ರ ನೀ.
ಎಲ್ಲಾರು ಅನ್ನ ಕೊಟ್ಟಿರ್ತಾರ, ಅದೇವ್ರ ಅನ್ನ ಕೊಟ್ರೆ ಅವ್ರ ಹೊಸ ಹೊಡೆದ್ರಿ.
ಓ, ಅವ್ನ ನಾ ಹೇಳ್ತೀನಿ ಕೇಳಿ ನಿನಗ.
ಹ್ಞೂ ಸರ್,
ನಾವು ಮಾತಾಡ್ತಾನಾರಿ ಕೇಳ್ರಿ.
ನಾ ನೀವು ಮಾತಾಡ ಸರ್ ಇಲ್ಲ ಅಂದಿಲ್ಲ. ನಿಮ್ಮ ಕಲಪ್ ಮತ್ತೆ ನಿಮ್ಮ ಅಪ್ಪ ಹೌದಾ ಅಲ್ವಾ?
ನೋಡ್ರಿ, ಅದೇ ಯಾಕೆ ತರ್ತಿ ಇಲ್ಲಿ?
ಏನಿದು ಮತ್ತೆ ಮಾಡಕೈತೆ ಬೇರೆ
ರಾಯಗೊಂಡ ಮುತ್ತೆ ಅಂತ ಕಲ್ಲಪ್ಪ ಮುತ್ತೆ ಅಂತ ತರಬೇಡಿ ಇಲ್ಲಿ. ನಾವು ಒಡ್ಡಿ ಒಲಗದ ಇದು, ಇದು ಸಂಸಾರ ಅಲ್ಲ ಇದು.
ಒಡ್ಡಿ ಒಳಗಿಲ್ಲ ಮತ್ತೆ ಅವರೆಲ್ಲ ಅಪ್ಪ ಹೋದ ಒಡ್ಡಿ ಒಳಗೆ ಬಂದಿ ನೀನು.
ಇದು ನಾನು ಹೊಲ ಮನೆ ತೊಗೊಂಬಾರ್ದು. ಇಲ್ಲಿ ಗುರು ಅಂದ್ರ ಹೌದ್ರಿ.
ಅಪ್ಪ ಹಣದಲ್ಲಿ ಬಂದಿ ಒಡ್ಡಿ ಒಳಗೆ ನಾವು ಅವ್ರ ಹಣಕ್ಕೆ ನೀ ಎಲ್ಲಿ ಬರ್ತಿದ್ದೀನಿ?
ನೋಡಿ ಸರ್, ಬಂಡ್ ಮಾಡಬೇಡಿ. ಎಂತಿಂತವ್ರು ಸತ್ತಾರ ನಿನ್ನ ಕೈಯಾಗ, ನೀ ಹೋಗಿ ಕುಂದ್ರು. ನಾ ಸಾಯ್ದೆ ಅಂತ ದೊಡ್ಡದು ನೀ ನನಗೆ ಗೊತ್ತದ, ಹೋಗಿ ಕುಂದ್ರು. ಹಾ, ಎಂತ ಮೂಳ್ಯಾಳ ಸುಮಿತ್ರ ಏನ ಹತ್ತಾರ ಅದಕ್ಕ.
ಕಳಿಸಿಬಿಟ್ಟಿ
ಮತ್ತ ಮತ್ತ ಅಕ್ಕಿ ಬಂದಾಳತ್ತೀನಿ ನಾಳೆ.
ನಾಳೆಗೆ.
ಹಾ, ಅದಕ್ಕ ನಾ ಏನ್ ಹೇಳ್ತೀನಿ, ವಿಷಯ ಹೇಳಬೇಡ ಹೋಗ್ಬಿಡು ಅಂತ ಹೇಳ್ತಿ. ಹಂಗೆ ಹಂಗ ಮತ್ ಮತ್ತ್ಯಾಕೆ ನಿಂದ್ರಿಸ್ತಿ ನನಗಿಲ್ಲಿ?
ಹೌದ್ ಹೌದಾ?
ಆ ಇಟ್ಟು ಮಾಡ್ಲಕ್ಕನ ಇದು ಗದ್ಲ.
ಇಟ್ ಮಾಡ್ಲಕ್ಕ. ಹಾ.
ಅದಕ್ಕ ನಾ ಏನ್ ಹೇಳಿ ನಿನಗೆ ಒಂದೇ ಮಾತು ಹೇಳಿನಿ, ಮಾನವ ಜನ್ಮಕ್ಕೆ ಗುರು ಬೇಕು.
ಹಲೋ
ನೀ ಮಾನವಾಗಿ ಹುಟ್ಟಿದಿ, ಗುರು ಬೇಕಪ್ಪ ಅಂದ್ರೆ ಗುರುವಿನಿಂದ ಮುಕ್ತಿ, ಗುರುವಿನ ಸದ.
ಹೌದು ಹೌದು. ಹಾ ಹಾ.
ನಾನು ಸತ್ಯ ತತ್ವ ಹಿಡಿದು ಮಾತಾಡತ್ತೀನಿ. ನೀ ಬಂದ್ ಕೇರಂದ ನೀ ಅಂಶವಳೆ.
ಹೌದು.
ನೀ ಮಾತಾಡತ್ತ ಮೈತರಿ ಮೈತರಿ ಅಂದವ ಗುರು ಅಂದಿನ ಅಪ್ಪ ಅಂದಿನ ನಮ್ಗ
ಹೌದು.
ನನಗೆ ಯಾರೋ ಗುರು ಇಲ್ಲ ಶಿಶುಮಗ ಅಂದಿನ.
ನಿನ್ಗೆ ಅವಸರ ಹುಟ್ಟಿನ ಅಪ್ಪ ಅಂದಿನ ಅಪ್ಪ ಬರ್ತೀನಿ ನೀನು ನೀನು
ಹೌದು, ಯಾರು? ಅದು ಜಗತ್ತೇ ಹೇಳ್ತದ, ಅದು ಜಗತ್ತೇ ಹೇಳ್ತದ ಅದು.
ದಯವಿಟ್ಟು ಸರ ವಿಷಯ ಏನು ಕೇಳಿ ನಾನು ನಿನ್ಗೆ ಆ ವಿಷಯನೂ ಮಾತಾಡಕ್ ಬರಲ್ಲ.
ಹ್ಮ್ ಏನ್ ಕೇಳಿರಿ? ಯಾವಾಗ ಕೇಳಿರಿ ಅದು ಹೇಳಿ ತಮ್ಮ ತಮ್ಮ ಸರ್ ಹೇಳಿ.
ಏನ್ ಕೇಳಿನ ವಿಷಯ?
ಏನ್ ಕೇಳಿರಿ?
ದೈಗೊಂಡ ಗೌಡಗ ಶ್ರೀಮಂತಿಕಿ ಬಡತನ ಬರುಕಿನ ಪೂರ್ವದಲ್ಲಿ ಶ್ರೀಮಂತಿಕಿ ಇತ್ತಂತ ಹೇಳಿರಿ, ಹೌದಾ?
ಹಾ ಹ್ಮ್ ಇತ್ತು. ಹ್ಮ್
ಯಾರು ಕೊಟ್ರು ಮೊದಲ?
ಮೊದಲ ಯಾರು ನಾವು ಕಾಯ ಮೊದಲಿನ ಶ್ರೀಮಂತ ಅಂತ ಹೇಳಿನಲ್ಲ.
ಯಾರು ಕೊಟ್ರು? ಆ
ಹಾ, ಮೊದಲು ಒಬ್ಬ ಕೊಟ್ಟಾನೇನ?
ಹೌದು,
ಕೊಳ್ಳಾರ್ದೆ ಹೆಂಗ್ ಶ್ರೀಮಂತ ಆದ?
ಕೊಡ್ಲಾರ ಹೆಂಗ್ ಶ್ರೀಮಂತ ಆದ್ ನೋಡಿ ಸರ?
ಹೌದ್ರಿ, ಅವನು ಗುರು ಅವನು ಹುಟ್ಟಾರಪ್ಪ, ಅವ್ನು ಶ್ರೀಮಂತ ರೇಸ್ ಮಂದಿ ಅದ.
ಯಾಕೆ ಹುಟ್ಟಾರಪ್ಪ ಅದಾನ?
ಹಾ,
ಅವ್ನ್ ಗುರು ಅದಾನಿಲ್ಲ, ಅವ್ನ ದೇವ್ರ ಅದಾನಿಲ್ಲ ಅವನಿಗೆ.
ಯಾರಿಗೆ?
ನೋಡ್ರಿ, ಒಂದ್ ಒಂದ್ ಹುಟ್ಟಿನ ಅವ್ನ ದೇವ್ರ ಅದಾನಿಲ್ಲ ನಿನ್ನ ಪ್ರಕಾರ.
ಹೌದ್ರಿ, ಅವನ ಮನಿ ದೇವ್ರ, ಅವ್ರ ಮನಿ ದೇವ್ರ ಕೇಳ್ತೇನೆ ಈಗ ಹೆಂಗ ಸಿರ್ತಾನ ಕೇಳ್ತೇನೆ
ಯಾರು? ಏ ಕತೆ ಆಗ್ಬೇಡ, ಹಿಂಗೆ ಕೇಳ್ತೀನಿ ಮೈ ಒಂದ್ ನಿನಗೆ ಹೇಳಕ್ ಬರಂಗಿಲ್ಲ ಮೊದಲೇ.
ಮನಿ ದೇವ್ರ ಹೇಳಕ್ ಬರ್ದಲಾಗ ಹೇಳ್ತಾನೆ ಕೇಳು, ಬರಿಲ್ಲ ಅಂದ್ರೆ ನೀನ್ ಪಳೆದ ನೀ ಬಂದು ಕೇಳು ನನಗ ತಪ್ಪು ಮಾಡಿ ಅಂತ
ನಿನಗ ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ ಸರ? ಏನ್ ಹೇಳಿದೆ ಅಣ್ಣ?
ಅದು ಬಡತನ ಯಾಕೆ ಬಂದ ಹೇಳಕ್ ಬಂದಿ ನಿಮಗ.
ಬಡತನ.
ಸರ, ಇದು ಒಂದು ವಿಷಯ. ದೈಗೊಂಡಗೌಡ ಹಬ್ಬ ಹಾಕದ, ಹೌದಾ?
ಹ್ಮ್ ಹ್ಮ್
ಅಂಗಳ ತುಂಬ ಇಂಗುಗೂಟ ಜಡಸದ, ಏಳು ಬಂಡೆ ಆಲದ ತಂದ ನಿಟ್ಟು ಹೊಟ್ಟದ, ಯಶೋದ ಬ್ಯಾಂಗ್ ಏಳು ಜಲ್ಲದ ಹೂ ಹೋಗದ, ಆ ಮಾ ಚಾಡಿಕೋರ್ ಬಂಗಾರ ದೇಶ ಚಾಡಿಕೋರ್ ಮೋಡಿಕೋರ್ ಮಂದಿ ತರ್ಸದ. ಹೌದು.
ಯಾವಾಗದು
ಹಬ್ಬ ಹಾಕದಾಗ ತಲೆಯಾಗಿರ್ಲಿ.
ಹಬ್ಬ? ಹಬ್ಬ ಹಾಕಕ್ಕಿಂತ ಮೊದಲು ಏನ್ ಮಾಡೋದು?
ನಾನು ಆ ಪ್ರಶ್ನೆ ಕೇಳಿದ್ದು, ನಾ ಪ್ರಶ್ನೆ ಕೇಳಿದ್ ಹೇಳ್ತೀನಿ, ನೆನಪು ಮಾಡ್ತೀನಿ.
ಹಾ, ಏನ್ ಕೇಳೇನ್ರಿ ಇದು?
ನಾ ನಿನ್ನ ಕೇಳಿನ ಓ ಅಂದಿನು ಕೇಳ, ಇಲ್ಲಿ ನಿಮ್ಮ ಆಳುದ್ರ ಕೇಳಿ ಮ್ಯಾಲ ಮಾತಾಡವಂಗ.
ಇಂಗಳ ಊಟ ಹೊಡೆದಿದ್ವು ಹಬ್ಬ ಹಾಕಿ ಕೇಳೇನ ನೀವು?
ನೀ ಎಲ್ಲಿ ಬಾಬಾ? ಎಪ್ಪತ್ತೆರಡರಾಗ ಬಾಬಾ, ಇದು ಇಪ್ಪತ್ತೈದು ಅದ,
ಓ
ಇಂಗಳ ಅಂಗಳ ತುಂಬ ಇಂಗಳ ಊಟ ಹೊಡೆದಂತೇಳಿ
ಇದು ಇಪ್ಪತ್ತೈದು ಅದ ಬಾಬಾ. ಹ್ಞೂ ಬಾಬಾ, ಎಲ್ಲಿದ್ದೀನಿ ನೀನು? ಅಂಗಳ ತುಂಬ ಎಂಗಳು ಊಟ ಜಡಿಸಾನ, ಏಳು ಬಂಡೆ ತಂದು ನಿಟ್ಟು ಹೊಟ್ಟಾನ, ಬಂಗಾರದ ಚಾಡಿಕೋರ ಮಂದಿ ತರ್ಸಾನ, ಭಂಡಾರ ಕೊಟ್ಟು ಮಾಳಿಂಗರ ಕಳ್ಸ. ಮಾಳಿಂಗರಾಯ ಮೂರ್ ದಿನ ಅವಧಿ ತಗೊಂಡಾನ ಅಂತ ಕೇಳಿನಿ. ಯಾಕೆ ತಗೊಂಡ ಅಂತ ಕೇಳಿನಿ.
ಹಾ,
ಎಲ್ಲಿ ಎಲ್ಲಿ ಮೂರು ದಿನ ಅವಧಿ ತಗೊಂಡ?
ಅಲ್ಲ, ದೇಗೋಡ ಹಬ್ಬಕ್ಕೆ ಬರ್ಬೇಕಾದ್ರ ಮೂರ್ ದಿನ ಅವಧಿ ಕೊಡು ಅಂದಾನ ಮಾಳಿಂಗರಾಯ.
ಮೂರ್ ದಿನ ಉದಿಬೇಕಂದನ, ಯಾಕೆ ಕುಡು ಅಂತ ಕೇಳಿದ್ರು.
ಯಾಕೆ ಕೊಡು ಅಂದಾನ ಅದನ್ನ ಕೇಳತ್ತೀನಿ ನಿನಗ. ಬರ ಕತ್ತಿ ಹಬ್ಬ ಒಂದೇ ಭಕ್ತಿಲಿ ಅಂದ್ ಯಾವ ಭಕ್ತಿಲಿ
ಮೂರು ದಿನ ಅವಧಿ ಕೊಡು ಅಂದ ಅದನ್ನು ಹೇಳ್ತೀನಲ್ಲ, ಸಮಾಧಾನ ತಗೋ.
ಎಲ್ಲಿ ಹೇಳ್ತಿ? ಇನ್ನ ಕೇಳಿಲ್ಲ ಅಂದಿ, ಇನ್ನ ಎಲ್ಲಿ ಹೇಳಿಲ್ಲ ಅಂದಿ ನೀನು.
ಮೂರು ದಿನ ಮೂರು ದಿನ ಅವಧಿ ತಗೋ.
ಹಿಂಗೆಪ್ಪ ಔಷಧ ಹುಟ್ಟಿನಂದಂಗೆ ನೀನು ಕರೆಸಿದ ಔಷಧ ಹುಟ್ಟಿನಂದಂಗೆ ಪೂಜೆ ಮಾಡೋ ಪೂಜೆ ಮಾಡೋ ಔಷಧ ಹುಡ್ತಾರ.
ತಮ್ಮ ತಮ್ಮ ನನ್ನ ಮಾತು ಕೇಳು, ನನ್ನ ಮಾತು ಕೇಳು.
ಹಾ,
ನೀ ನಂದೇ ಕೇಳಲ್ಲ, ನಿಂದೆ ನೀ ಹೇಳಕತ್ತಿ ಅಂದಾಗ ಏನ್ ಹೇಳೋದು?
ನೀನು ಸುಳ್ಳು ಹೇಳ್ಬೇಡ ಪೂಜಾರಿ, ಎಟ್ಟೆಲ್ಲಿ ಹಿರೇ ಮನುಷ್ಯ ಇದಿ, ಕರೆ ಹೇಳು, ಎದ್ದು ಸತ್ಯ ಹೇಳು, ಎಟ್ಟ ಹೇಳು, ಕರೆ ಸತ್ಯ ಹೇಳು.
ಸುಳ್ ಮತ್ತೆ ಕರೇನು ಹೇಳದ್ ನನಗೆ ನನಗೆ ತಿಳಿದಾಟ ಹೇಳ, ನನಗೆ ಎಷ್ಟು ತಿಳಿದಾಟ ಹೇಳ್ತೀನಿ.
ಹೆಂಗ್ ತಿಳಿದು ಅವಸರ ಕರೆಸಿದ ಅವಸರ ಹೊಡೆದಂಗ ನೀನು?
ಹ್ಮ್ ಅದು ತೆಗಿಬೇಡ, ಈಗ ನಿಂದೇನದ ಅಷ್ಟೇ ಹೇಳು,
ವಂಶಾವಳಿ ಹುಟ್ಟಿದ ಆಟ ತಿಳಕತೈತಿ.
ಅದು ಅಷ್ಟೇ ಹೇಳಿ.